ಎಸ್ ವೀಕ್ಷಕರೇ, Karnataka TV Lok Sabha ಚುನಾವಣಾ ಸಂಚಾರ ಇದೀಗ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸಚಿವರಾಗಿರುವಂಥ santosh lad ಅವ್ರ ಜೊತೆ ನಾವಿದೆಯಾ, ಅವ್ರನ್ನೇ ಮಾತಾಡ್ಸೋಣ. ಸರ್, ಹೇಗೆ ನಡೀತಾ ಇದೆ? ಮೊದಲನೇದಾಗಿ ಧಾರವಾಡ, ನಂತರದಲ್ಲಿ ಇಡೀ ರಾಜ್ಯ.
ಧಾರವಾಡ ಚೆನ್ನಾಗಿ ನಡೀತಾ ಇದೆ, ಮೊಮೆಂಟಮ್ ಬಿಲ್ಡಪ್ ಆಗಿದೆ, ಭಾಳಷ್ಟು ಹೋಮ್ವರ್ಕ್ ಮಾಡಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಎಲ್ಲ ಸಮಾಜದ ಎಲ್ಲ ಮುಖಂಡರುಗಳು, ವಿಶೇಷವಾಗಿ ಮಾಜಿ, ಹಾಲಿ, ಸೋತಂತರು, ಗೆದ್ದಂಥರು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಕಡೆಯಿಂದ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಭಾಳ ಸ್ಪಿರಿಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಒಂದು ನಮಗೆ ಗ್ಯಾರಂಟಿಗಳು ಒಂದು ಭಾಳ ನಮಗೆ ಕೆಲಸ ಮಾಡ್ತಾ ಇದ್ದಾವೆ. ಎಲ್ಲರಿಗಿಂತ ಹೆಚ್ಚಾಗಿ Modi ಸಾಹೇಬ್ರ ಸುಳ್ಳು ಕೂಡ ಕೆಲಸ ಮಾಡ್ತಾ ಇದ್ದಾವೆ. ಸೊ ಹಂಗಾಗಿ ನಮಗೆ ಗೆಲ್ತಕ್ಕಂಥ ನಿರೀಕ್ಷೆ ತುಂಬ ಜಾಸ್ತಿ ಇದೆ. ಆಮೇಲೆ ನಾವು ಆಲ್ರೆಡಿ ಗೆಲುವಿನ ಹಾದಿಯಲ್ಲಿದ್ದೇವೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಓಕೆ, ಟಿಕೆಟ್ ವಿಚಾರದಲ್ಲಿ ಆಫ್ಟರ್ DK Naikar ಅಹಿಂದಾಗೆ ಟಿಕೆಟ್ ಕೊಡಲೇಬೇಕು ಅಂತ ನಿಮ್ಮ ಒಂದು ರೀತಿ ಲೆಕ್ಕಾಚಾರಗಳು ವರ್ಕೌಟ್ ಆಗುತ್ತೆ ಎಷ್ಟು ಮಟ್ಟಿಗೆ?
ಇಲ್ಲ, ವರ್ಕೌಟ್ ಆಗುತ್ತೆ. ಈಗ ನಾವು ಜಾತಿ ಲೆಕ್ಕಾಚಾರ ಮಾಡ್ತಕ್ಕಂಥದ್ದಲ್ಲ. ಯೂಶಲಿ ಏನಾಗುತ್ತೆ, ಎಲ್ಲ ಸಮಾಜದವ್ರಿಗೆ ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ಆ ರೀತಿ ಪಕ್ಷ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಸೊ ಪಕ್ಷ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ನಾವು ಬದ್ಧವಾಗಿ ಕೆಲಸ ಮಾಡಬೇಕು, ಮಾಡ್ತಿದ್ದೀವಿ.
ಓಕೆ, ಹೆಸರಿಗೆ ವಿನೋದ್ ಅಸೂಟಿ, ಆದರೆ ಚುನಾವಣೆ ಲಾಡ್ ವರ್ಸಸ್ ಜೋಶಿ ಅಂತ ಚರ್ಚೆ ನಡೆಯುತ್ತಿದೆ.
ಅಲ್ಲ, I disagree with it. ಯಾಕಂದರೆ Vinod Asuti is an youngster. Obviously ನಾನು ಸ್ವಲ್ಪ ಇಲ್ಲಿ ಮಿನಿಸ್ಟರ್ ಆಗಿರ್ಬೋದು. ಇವತ್ತಿನ ದಿನದಲ್ಲಿ ನಾನು ಸ್ವಲ್ಪ ಜಾಸ್ತಿ ಜನಕ್ಕೆ ಗುರ್ತಿರ್ತಕ್ಕಂಥದ್ದು ಅಥವಾ ನಾನು ಪಾಪ್ಯುಲರ್ ಸ್ವಲ್ಪ ಇರ್ಬೋದು. But it doesn't mean that I have to take anything ಏನೋ negative from him. Is a great guy. ಆಮೇಲೆ ಈ ಆಬ್ವಿಯಸ್ಲಿ ಸಡನ್ನಾಗಿ ಪಾರ್ಲಿಮೆಂಟ್ ಟಿಕೆಟ್ ಕೊಟ್ಟ ತಕ್ಷಣ ಎಲ್ಲರಿಗೂ ಪರಿಚಯ ಇರಲಿಕ್ಕಿಲ್ಲ. ಬಟ್ ಈಗ ಎಲ್ಲ ರೀತಿಯಾದಂಥ ಪರಿಚಯ ಆಗ್ತಾ ಇದ್ದಾರೆ. ಅಟ್ಲೀಸ್ಟ್ ನಾವು ವಿನೋದ್ ಅಸೂಟಿ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಮತವನ್ನು ಕೇಳ್ತಾ ಇದ್ದೀವಿ. ಅವರು BJPನೇ ಮರ್ತು ಬಿಟ್ಟಾರೆ. BJP ಬರೀ Modi ಹೆಸರನ್ನೇ ಕೇಳ್ತಾ ಇದ್ದಾರೆ. So we are far better than them. So ಈ ಥರ ಪ್ರಶ್ನೆ ಅವರಿಗೆ ಭಾಳ ಸೂಟ್ ಆಗೋದು, ನಮಗೆ ಸೂಟ್ ಆಗಲ್ಲ. ಯಾಕಂದ್ರೆ ಈಗ ಇತ್ತೀಚಿನ ದಿನಮಾನಗಳೆಲ್ಲ ವಾಜಪೇಯಿಗೆ ಮರ್ತು ಬಿಟ್ಟಿದ್ದಾರೆ, ಅಡ್ವಾಣಿಗೆ ಮರ್ತು ಬಿಟ್ಟಿದ್ದಾರೆ, BJPನೂ ಕೂಡ ಮರ್ತು ಬಿಟ್ಟಿದ್ದಾರೆ. ಮೋದಿಯ ಬ್ರ್ಯಾಂಡ್ ಬಿಲ್ಡ್ ಮಾಡಿದ್ದಾರೆ. BJPಗಿಂತ ಜಾಸ್ತಿ Modi ಬ್ರ್ಯಾಂಡ್ ಬಿಲ್ಡ್ ಮಾಡಿದ್ದಾರೆ. ಸೊ Modi ಹೆಸರ ಮೇಲೆ ವೋಟ್ ಕೇಳ್ತಕ್ಕಂಥದ್ದು ಇದು ಒಂದು ಸ್ಟ್ರಾಟಜಿ ಇದೆ. ಅಂದರೆ there is a political strategy behind it and marketing ಏನು ಅವ್ರ ಕಂಪ್ನಿಗಳು ಯಾರು ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತಾರೆ, ಅವರೊಂದು ಸ್ಟ್ರಾಟಜಿ ಕೊಡ್ತಾರೆ, ಆ ಸ್ಕ್ರಿಪ್ಟ್ ಪ್ರಕಾರ ನಡೀತಾ ಇದೆ ಅವರಿಗೆ.
ಇಡೀ ದೇಶದಲ್ಲಿ Modi ಆಡಳಿತವನ್ನ ಅಂಕಿಅಂಶಗಳ ಸಮೇತ ಟೀಕಿಸೋ ಜನಪ್ರತಿನಿಧಿಗಳಲ್ಲಿ ನೀವು ಒಬ್ಬರು ಕೂಡ. ಅದನ್ನ ಯಾಕಂದ್ರೆ ಎಲ್ಲ ಇಡೀ ದೇಶ ಅಥವಾ ಅಂಧಭಕ್ತರು ಅಥವಾ BJPಗರು Modi Modi ಅಂತ ಬಂದರೆ Modi ಏನು ಮಾಡಿದ್ದಾರೆ ಅಂತ ನೇರವಾಗಿ ಪ್ರಶ್ನೆ ಮಾಡೋರು. ನಿಮ್ಮ ಈ ಮಾತು ಕೂಡ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಆಗುತ್ತೆ ಅನ್ನೋ ಚರ್ಚೆ ಇದೆ.
ಇರ್ಬೋದು, ಎಷ್ಟಾಗುತ್ತೆ ಗೊತ್ತಿಲ್ಲ. ಆದರೆ BJPಯ ಎಲ್ಲ ಕಾರ್ಯಕರ್ತರು, BJP ಎಲ್ಲ ಮುಖಂಡರು, ನನಗೆ ಏನಂತಂದರೆ ಮುಂದೆ ಚುನಾವಣೆ ಬರ್ತಕ್ಕಂಥ ದಿನಗಳಲ್ಲಿ ಚೇಂಜ್ ಆಗಬೇಕು, ಡಿಬೇಟಬಲ್ ಆಗಬೇಕು, ಪ್ರೋಗ್ರೆಸ್ ಓರಿಯೆಂಟೆಡ್ ಆಗಬೇಕು, ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಬೇಕು. ಇವತ್ತು BJPಲಿರ್ತಕ್ಕಂಥ ಕಾರ್ಯಕರ್ತರಲ್ಲಿ ಅವರಲ್ಲಿ ಕೂಡ ಮನವಿ ಮಾಡತಕ್ಕಂಥ ನಿಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ನಿಮಗೂ ನೀವು ಪ್ರಶ್ನೆ ಮಾಡಿ ಅಲ್ಲಿ.
ಏನಾಗಿದೆ 10 ವರ್ಷದಲ್ಲಿ ಅಂತ ನೀವು ಪ್ರಶ್ನೆ ಮಾಡ್ತಕ್ಕಂಥ ನಿಮ್ಮ ಪಾರ್ಟಿಯಲ್ಲಿ ಆಗಬೇಕು, ನಮ್ಮ ಪಾರ್ಟಿಯಲ್ಲಿ ಕೂಡ ಇದೇ ಆಗಬೇಕು. ಯಾಕಂದರೆ ಒಂದು ಈ ದೇಶಕ್ಕೆ ಎಲ್ಲ ಪಾರ್ಟಿಗಳು ಇಂಪಾರ್ಟೆಂಟು. ಇದೇನು BJP ಮನೆ ದುಡ್ಡಲ್ಲ, ಕಾಂಗ್ರೆಸ್ ಮನೆ ದುಡ್ಡಲ್ಲ. ಸೊ ಯಾವುದೇ ರಾಜಕೀಯ ಪಕ್ಷ ಒಂದು ಅಧಿಕಾರ ಮಾಡುತ್ತೆ, ಅಧಿಕಾರ ಮಾಡ್ತಾ ಇದ್ದರೆ, ಅಧಿಕಾರ ಚಲಾಯಿಸಿದರೆ ಅದಕ್ಕಾದಂಥ ಅವ್ರಿರ್ತಕ್ಕಂಥ ಅವ್ರ ಕಾರ್ಯಕರ್ತರಿಗೂ ಹಾಗೂ ದೇಶಕ್ಕೂ ಅವ್ರು ಸಂಪೂರ್ಣ ಮಾಹಿತಿ ಕೊಡ್ತಂದಾಗಬೇಕು. ಯಾರೇ ಒಬ್ಬರು ದೇವರಾಗಬಾರ್ದು. ನನ್ನ ವಾದ BJPಲಾಗಿರಲಿ, ಕಾಂಗ್ರೆಸ್ ಆಗಿರಲಿ, ಎಲ್ಲ ಪೊಲಿಟಿಕಲ್ ಪಾರ್ಟಿಯೇ ಆಗಿರಲಿ, ಯಾರನ್ನೋ ಒಬ್ಬರು ದೇವ್ರು ಮಾಡಿ ಅವನು ಸುಳ್ಳು ಹೇಳಿದ್ರು ಸತ್ಯ ಅಂತ ಹೇಳೋದು, ಈ ಥರ ಪ್ರವೃತ್ತಿಯನ್ನು ಸ್ಟಾರ್ಟ್ ಆಗಿದೆ ಕಳೆದ 10 ವರ್ಷದಿಂದ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೂ ಹಿನ್ನಡೆ ಇದೆ, BJPಗೂ ಮುಂದೆ ಹಿನ್ನಡೆ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
BJPಗರು Modi ಪ್ಲಸ್ ಅಂತಾರೆ, ಕಾಂಗ್ರೆಸ್ ಅವರು ಗ್ಯಾರಂಟಿ ಮತ್ತು ಅಭಿವೃದ್ಧಿ ಕೆಲಸ ಪ್ಲಸ್ ಅಂತಾರೆ. ಧಾರವಾಡದಲ್ಲಿ ಯಾವ ಪ್ಲಸ್ ಪ್ಲಸ್ ಆಗುತ್ತೆ?
ಅಲ್ಲ, ಜನರೇ ಪ್ಲಸ್ ಮಾಡ್ಬೇಕು ನಮ್ಮನ್ನು. ಮೋದಿಯವ್ರು ಹೇಳ್ತಿದ್ದೀನಲ್ರಿ, I am still ready for debate. Modi ಸಾಹೇಬ್ರ ಬಗ್ಗೆ ಬರಲ್ಲ, ಅವರು ಡಿಬೇಟಿಗೆ ಬರಲ್ಲ, ಮೋದಿಯವರೇ ಡಿಬೇಟಿಗೆ ಬರಲ್ಲ, ಮೋದಿಯವ್ರ ಪ್ರೆಸ್ ಮೀಟಿಗೆ ಬರಲ್ಲ.
ಅವ್ರು ಬರಬೇಕಲ್ಲ ಸರ್? ಹೌದು.
ಇವತ್ತು ಮೋದಿಯವ್ರದ್ದು ಚಾಟ್ ಏನಿದೆ because of only media ಇದೆ. ಇಷ್ಟು ಮೋದಿ ಪಾಪ್ಯುಲರ್ ಇದ್ದರೆ TV ಮುಖಾಂತರ ಯಾಕೆ ಬರ್ಬೇಕು ನೀವು? TV off ಮಾಡಿ ಅಲ್ಲ ಒಂದು ತಿಂಗಳ, ಇನ್ನೂ ಚುನಾವಣೆ ಇದೆ, TV off ಮಾಡಿ ಬನ್ನಿ, ಹಂಗೆ ನೇರವಾಗಿ ಬಂದು ಪಬ್ಲಿಸಿಟಿ ತೊಗೊಂಡೋಗಿ. TV ಮುಖಾಂತರ ಪಬ್ಲಿಸಿಟಿ ತೊಗೊಂಡು ನಿಲ್ಲಿಸಿದ್ರೆ ಅವರಿಗೆ 50% ಸೀಟು ಬರಲ್ಲ. ಇದೇನಾಗಿದೆ ಅವರಿಗೆ ಚುನಾವಣೆಯಲ್ಲಿ ಪಬ್ಲಿಸಿಟಿ ಮಾಡಿ ಮಾಡಿ ಒಂದು ಜನಕ್ಕೆ ಆ ವೋಟಿಂಗಿಗೆ ಇನ್ಫ್ಲುಯೆನ್ಸ್ ಮಾಡ್ತಕ್ಕಂಥ ಮೆಕ್ಯಾನಿಸಮ್ನಲ್ಲಿ ಸಾವಿರಾರು ಕೋಟಿ ಖರ್ಚು ಮಾಡ್ತಾರೆ. ಮತ್ತು ಇದ್ದೇ ಇದೆ ಅಲ್ಲ, ಈ ದೇಶದಲ್ಲಿ 140 ಕೋಟಿ ಜನ ಇದ್ದಾರೆ, ಅದ್ರ ಮೇಲೆ ಅವ್ರಿಗೆ ನಂಬಿಕೆ ಇರೋದು. ಮೋದಿನ ಯಾಕೆ ಅವರು ಬಿಂಬಿಸ್ತಾ ಇದ್ದಾರೆ ಅಂತಂದರೆ, Modi because is able to spend thousands of crores. ಇಷ್ಟು ದುಡ್ಡು ಎಲ್ಲಿಂದ ಬರ್ತಾ ಇದೆ ಅವರಿಗೆ? ಇಷ್ಟು ಆಡಿಗೆ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಏನು ಮೀಡಿಯಾ ಎಲ್ಲ ಫ್ರೀ ಇದೆಯಾ ಅವರಿಗೆ? ಸೊ ದುಡ್ಡು ಕೊಡಬೇಕು, ದುಡ್ಡು ಅಷ್ಟು ಕೊಡೋ ಕೆಪಾಸಿಟಿ ಇದೆ. ಬೇರೆ ಪಾರ್ಟಿಗಳು ದುಡ್ಡು ಕೊಡೋಕೆ ಹೋದ್ರು ಕೂಡ ಅವ್ರಿಗೆ ಸ್ಲಾಟ್ ಸಿಗೋದಿಲ್ಲ, ಮೊನೋಪೊಲಿ ಮಾಡ್ಕೊಂಡಿದ್ದಾರೆ. ಇನ್ಫಾರ್ಮೇಷನ್ ಬ್ರಾಡ್ಕಾಸ್ಟಿಂಗ್ ಅವ್ರ ಕೈಲೇ ಇದೆ. FEMA, FEDRA, ED, CBI, Lokayukta ಇವೆಲ್ಲ ಅವ್ರ ಕೈಲಿ ಇರೋದ್ರಿಂದ ಸೊ ಹಂಗಾಗಿ ನಡೀತಾ ಇದೆ. See, I personally feel I don't have anything personal with Modi Sahab. Modi ಸಾಹೇಬರು ಕೂಡ ನಮ್ಮ ಈ ದೇಶದ ಪ್ರಧಾನಮಂತ್ರಿ. But I have got greatest admiration for other leaders also across the party. CPMನ ಕೂಡ ಗ್ರೇಟ್ ಲೀಡರ್ಸ್ ಇದ್ದಾರೆ, CPIನ ಕೂಡ ಗ್ರೇಟ್ ಲೀಡರ್ಸ್ ಇದ್ದಾರೆ, ಮಮತಾ ಬ್ಯಾನರ್ಜಿನೂ ಗ್ರೇಟ್ ಲೀಡ್ರು, ಜಯಲಲಿತನೂ ಗ್ರೇಟ್ ಲೀಡ್ರು, ಕರುಣಾನಿಧಿನೂ ಗ್ರೇಟ್ ಲೀಡ್ರು, ಸ್ಟಾಲಿನೂ ಗ್ರೇಟ್ ಲೀಡ್ರು, ಯಡಿಯೂರಪ್ಪರು ಒಂದು I always admire him across the cutting the party. ಈ ಒಂದು ಪೊಲಿಟಿಕಲ್ ಸೆಟಪ್ನಲ್ಲಿ ಒಬ್ರಿಗೊಬ್ರು ಗೌರವಿಸಬೇಕು, ಸ್ಪೋರ್ಟ್ಸ್ಮನ್ ಸ್ಪಿರಿಟ್ ಇರಬೇಕು. ಇದು ಕಳೆದ 10 ವರ್ಷದಿಂದ ಬರೀ ಒಬ್ಬರನ್ನ ಗೇಲಿ ಮಾಡೋದು, ಒಬ್ಬರನ್ನ ಡಿಮಾರಲೈಸ್ ಮಾಡೋದು, ಒಬ್ಬರನ್ನ ಏನೂ ಇಲ್ಲಾರಂಗೆ ತೋರಿಸಿ ದೊಡ್ಡ ಗ್ರೇಟ್ ಅಂತ ಹೇಳ್ತಕ್ಕಂಥದ್ದು, ಇದೊಂದು ಪ್ರವೃತ್ತಿ ಅವ್ರು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಎಲ್ಲೋ ಇದೊಂದು ಅಂತ್ಯ ಆಗಬೇಕು. BJP ಕಾರ್ಯಕರ್ತರು ಕೂಡ ಅವ್ರು ಮನವಿ ಮಾಡ್ಕೊಳ್ತೇನೆ, ಈ ಥರದ್ದು ಪೊಲಿಟಿಕ್ಸು ದೇಶಕ್ಕೂ ಒಳ್ಳೇದಂತ ನನ್ನ ವೈಯಕ್ತಿಕ ಅಭಿಪ್ರಾಯ.